ನಮಸ್ಕಾರ, MRT toy breed ಕೆನಲ್ಸ್ಗೆ ಮತ್ತೆ ಸ್ವಾಗತ. ಈಗ ಇನ್ನೂ ಚೆನ್ನಾಗಿರೋ ಶಿಟ್ಜು ಪಪ್ಪಿಗಳೊಂದಿಗೆ ನಾನು ಬಂದಿದ್ದೀನಿ ನಿಮ್ಮ ಹತ್ರ. ನೋಡಿ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಇನ್ನೂ ಚೆನ್ನಾಗಿರುವಂಥ ಶಿಟ್ಜು ಮರಿಗಳು. ಈಗ ನೋಡಿರಿ, ಈ ಬ್ಯಾಚಲ್ಲಿ ಒಳ್ಳೆ ಡಾರ್ಕ್ ಬರ್ಗಂಡಿ ಕಲರ್ ಇರುವಂಥ ಮರಿಗಳು ಬಂದಿದೆ, ಮತ್ತು ಸಿಲ್ವರ್ ಕಲರ್ ಇರುವಂಥ ಮರಿಗಳು ಬಂದಿದೆ. ಟ್ರೈ ಕಲರು, ಬೈ ಕಲರು, ಎಲ್ಲ ಕಲರಲ್ಲೂ ಮರಿಗಳು ಸಿಗ್ತಾ ಇದೆ. ಈ ಮರಿಗಳಿಗೆ 40 ದಿವಸ ಆಗಿದೆ ಮತ್ತು ಫೀಡಿಂಗ್ ಎಲ್ಲ ಸೆಲ್ಫ್ ಫೀಡಿಂಗ್ ತೊಗೊಳ್ತಾ ಇದೆ. ನೀವು ತೊಗೊಂಡೋದ್ರೆ ಆರಾಮಾಗಿ ಬೌಲಲ್ಲಿ ಫೀಡಿಂಗ್ ಇಟ್ಟರೆ ತನ್ನಷ್ಟಕ್ಕೆ ತಾನು ತೊಗೊಳ್ಳೋ ಮಟ್ಟಿಗೆ ಈ ಮರಿಗಳು ರೆಡಿಯಾಗಿದ್ದಾವೆ. ಮತ್ತು ನೀವೀಗ ನೋಡ್ತಾ ಇದ್ದೀರಾ, ಇದು ಮಾಲ್ಟಿಪೂ ಮರಿಗಳು. ಮಾಲ್ಟಿಪೂ ಅಂದರೆ ಏನಂತ ಅಂದ್ಕೊಳ್ತೀರಾ? ಪೂಡಲ್ ಕೇಳಿರ್ತೀರಾ, ಮಾಲ್ಟೀಸ್ ಕೇಳಿರ್ತೀರಾ. ಹಾಗೆ ಇವೆರಡೂ ಮಿಕ್ಸ್ ಆಗಿರೋದು ಮಾಲ್ಟಿಪೂ ಪಪ್ಪೀಸ್ ಅಂತ ಹೇಳ್ತೀರಿ. ಸೊ ಫಾದರ್ ಬಂದು ಪೂಡಲ್ ಇರುತ್ತೆ, ಮದರ್ ಬಂದು ಮಾಲ್ಟೀಸ್ ಇರುತ್ತೆ. ಸೊ ಮಾಲ್ಟೀಸು ಪೂಡಲ್ ಇವೆರಡರಿಂದ ಕಾಂಬಿನೇಷನ್ ಆಗಿ ಬಂದಿರೋಂಥ ಮಾಲ್ಟಿಪೂ ಪಪ್ಪೀಸು. ಇಲ್ಲಿ ಲೈಟ್ ಗೋಲ್ಡ್ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಮಾಲ್ಟಿಪೂ ಪಪ್ಪೀಸು. ಇದಕ್ಕೆ ಈಗ 45 ದಿವಸ ಆಗಿದೆ ಮತ್ತು ಒಂದು ಸಿಂಗಲ್ ವ್ಯಾಕ್ಸಿನ್ ಕೂಡ ಆಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ, ವಿಡಿಯೋ ನೋಡಿ. ಇದರಲ್ಲಿ ನಿಮಗೆ ಯಾವ ಮರಿ ಇಷ್ಟ ಆಗಿದೆ ಸೆಲೆಕ್ಟ್ ಮಾಡಿ, ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ಕೆಳಗಡೆ ಬರ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. Thank you.